ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ನಾನು ನಿಮಗೆ ಏನನ್ನು ಹೇಳಬೇಕೆಂದು ಇದ್ದೆನೋ ಅದನ್ನು ಆರಂಭಿಸಲೂ ಆಗಲಿಲ್ಲ ನನಗೆ. ಪ್ರಾಯಶಃ ಹೀಗೆಯೇ ಆಗಬೇಕಿತ್ತೋ ಏನೋ. ಏಕೆಂದರೆ ನನ್ನನ್ನು ನಾನು ಆ ಹಂತಕ್ಕೆ ತಂದುಕೊಳ್ಳಲು ಬಹಳಷ್ಟು ಸಲ ಪ್ರಯತ್ನಿಸಿದೆ, ಆದರೆ ಆಗಲಿಲ್ಲ. ಆ ನಂತರ ಎಲ್ಲವೂ ಸರಿಯಾಗಿಯೇ ಆಯಿತು. ಏನೂ ಹೇಳದಿದ್ದರೂ, ಏನೂ ಕೇಳಿಸದೇ ಇದ್ದರೂ ಸಹ ಅದು ಅತ್ಯಂತ ಫಲದಾಯಕ ಸೆಷನ್ ಆಯಿತು. ಅಷ್ಟೊಂದು ನಗೆ ಇತ್ತು ಅಲ್ಲಿ, ಆದರೆ ನಾನು ಬಂಧಿಯಾಗಿದ್ದಂತೆ ಅನಿಸಿತು. ನಾನು ಅಷ್ಟೊಂದು ಏಕೆ ನಕ್ಕೆ ಎಂದು ನೀವು ಅಚ್ಚರಿಪಟ್ಟಿರಬೇಕು. ನನ್ನ ಮುಂದೆ ಕನ್ನಡಿಯೊಂದು ಇಲ್ಲದಿರುವುದು ಒಳ್ಳೆಯದೇ ಆಯಿತು. ಇಲ್ಲೊಂದು ಕನ್ನಡಿಯನ್ನು ನೀವು ನೇತು ಹಾಕಬೇಕು. ಕನಿಷ್ಠ ಅದರಿಂದಾದರೂ ಈ ಸ್ಥಳ ಏನಾಗಬೇಕಿತ್ತೋ ಅದಾಗುವುದು. ಆದರೆ ಅದು ಚೆನ್ನಾಗಿತ್ತು. ನನಗಂತೂ ನೆಮ್ಮದಿಯಾಯಿತು. ಹಲವಾರು ವರ್ಷಗಳಿಂದ ಪ್ರಾಯಶಃ ನಾನು ನಕ್ಕೇ ಇರಲಿಲ್ಲ. ನನ್ನಲ್ಲಿ ಏನೋ ಒಂದು ಇಂದಿನ ಮುಂಜಾನೆಗಾಗಿ ಕಾದಿದ್ದಿರಬೇಕು. ಆದರೆ ಆ ದಿಕ್ಕಿನಲ್ಲಿ ನಾನು ಯಾವುದೇ ಶ್ರಮವನ್ನು ಹಾಕುತ್ತಿರಲಿಲ್ಲ. ಕನಿಷ್ಠ ಇವತ್ತಂತೂ ಇಲ್ಲ, ಪ್ರಾಯಶಃ ಮತ್ತೊಂದು ದಿನ. ಕೆಲವೊಮ್ಮೆ ಈ ವೃತ್ತಗಳು ಓವರ್ಲ್ಯಾಪ್ ಆಗುತ್ತವೆ, ಕನಿ ಒಂದರ ಮೇಲೊಂದು ಕವಿಯುತ್ತವೆ ಹಾಗೂ ಇದು ಪದೇ ಪದೇ ಆಗುತ್ತಲೇ ಇರುತ್ತದೆ. ಸ್ಪಷ್ಟ ದಿಶೆಯನ್ನು ಉಳಿಸಿಕೊಳ್ಳಲು ನಾನು ಪ್ರಯತ್ನಿಸುತ್ತೇನೆ. ಆದರೆ ಈ ವೃತ್ತಗಳು ಅವುಗಳಿಂದ ಸಾಧ್ಯವಾದ ಮಟ್ಟಿಗೆ ಪ್ರತಿಯೊಂದನ್ನು ಆಧರಿಸಲು ಪ್ರಯತ್ನಿಸುತ್ತಲೇ ಇರುತ್ತವೆ. ಇವು ಹುಚ್ಚರು ಅಥವಾ ಯಾರಿಗೆ ಗೊತ್ತು, ಪ್ರಾಯಶಃ ಇವು ಹಳೆಯ ಪ್ರಪಂಚದ ಕಿರುನೋಟವೊಂದನ್ನು ಈಗಿನ ಸ್ಥಿತಿ ಹೇಗಿದೆ ಎಂದು ನೋಡಲು ಬಂದ ಬುದ್ಧ ಪುರುಷರೇ ಇರಬಹುದು. ಆದರೆ ನನ್ನ ಉದ್ದೇಶ ಅದಲ್ಲ. ನಾನು ಎಲ್ಲಿಗೆ ಹೋಗಲು ಬಯಸುತ್ತಿದ್ದೇನೋ ಅಲ್ಲಿಗೆ ಹೋಗಲು ಆಗಲಿಲ್ಲ. ನೀವು ನಗುತ್ತಿದ್ದರೂ ಮುಂದುವರೆಯುವ ಬದಲು ನಾನು ನಕ್ಕೆ. ಇವು ಕೇವಲ ಪೀಠಿಕೆ ಮಾತ್ರ. ಆದರೆ ಇಂದು ಮುಂಜಾನೆ ನಾನು ಒಂದನ್ನು ಅರಿತೆ. ಹೀಗೆಂದ ಮಾತ್ರಕ್ಕೆ ನನಗೆ ಇದರ ಬಗ್ಗೆ ಮೊದಲೇ ಅರಿವು ಇರಲಿಲ್ಲ ಎಂದಲ್ಲ, ಆದರೆ ಇದನ್ನು ತಿಳಿಸುವ ಅಗತ್ಯ ಇದೆ ಎಂಬ ಅರಿವು ಇರಲಿಲ್ಲ. ಈಗ ಅದನ್ನು ತಿಳಿಸಬೇಕಾಗಿದೆ. ಮಾರ್ಚ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಐವತ್ಮೂರರಂದು ಒಂದು ವಿಚಿತ್ರವು ಘಟಿಸಿತು. ಬಹಳಷ್ಟು ವಿಚಿತ್ರಗಳು ಘಟಿಸಿದವು. ಆದರೆ ಕೇವಲ ಒಂದರ ಬಗ್ಗೆ ನಾನು ಇಲ್ಲಿ ತಿಳಿಸುತ್ತಿದ್ದೇನೆ.
ಉಳಿದವು ಅವುಗಳ ಸಮಯ ಬಂದಾಗ ಬರುತ್ತವೆ. ವಾಸ್ತವಿಕವಾಗಿ ನಿಮಗೆ ಹೇಳಲು ಇದು ನನ್ನ ಕಥೆಯಲ್ಲಿ ಇನ್ನೂ ಸ್ವಲ್ಪ ತಡವಾಗಿ ಬರಬೇಕಿತ್ತು. ಆದರೆ ಇಂದು ಮುಂಜಾನೆ ವಿಶೇಷವಾಗಿ ನನಗೆ ಅದರ ನೆನಪಾಯಿತು. ಆ ರಾತ್ರಿಯ ನಂತರ ನನಗೆ ಸಮಯ ಪ್ರಜ್ಞೆಯೇ ಕಳೆದು ಹೋಯಿತು. ನಾನು ಎಷ್ಟೇ ಪ್ರಯತ್ನಿಸಿದರೂ ಸಹ ಇತರರು ಕನಿಷ್ಠ ಹೆಚ್ಚು ಕಡಿಮೆ ಊಹಿಸಿ ಹೇಳುವಂತೆ ಸಮಯ ಎಷ್ಟೆಂದು ಹೇಳಲಾರೆ. ಇಷ್ಟೇ ಅಲ್ಲ, ಮುಂಜಾನೆ ಅಂದರೆ ಪ್ರತಿದಿನ ಬೆಳಿಗ್ಗೆ ನಾನು ಕಿಟಕಿಯಿಂದ ಹೊರಕ್ಕೆ ನೋಡಬೇಕಾಗುತ್ತದೆ. ನನ್ನ ನಿದ್ರೆ ರಾತ್ರಿಯದ್ದೋ ಅಥವಾ ಮಧ್ಯಾಹ್ನದ್ದೋ ಎಂಬುದನ್ನು ತಿಳಿಯಲು. ಏಕೆಂದರೆ ದಿನಕ್ಕೆ ಎರಡು ಬಾರಿ ನಾನು ನಿದ್ರಿಸುತ್ತೇನೆ. ಪ್ರತಿದಿನ ಮಧ್ಯಾಹ್ನವೂ ಸಹ ಎಚ್ಚರಗೊಂಡ ನಂತರ ನಾನು ಮಾಡುವ ಮೊದಲ ಕೆಲಸ ಎಂದರೆ ನನ್ನ ಗಡಿಯಾರ ನೋಡುವುದು. ಕೆಲವೊಮ್ಮೆ ನನ್ನ ಗಡಿಯಾರ ಸಹ ನನ್ನೊಂದಿಗೆ ಆಟ ಆಡುತ್ತದೆ. ಅದು ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಡುತ್ತದೆ. ಅದು ಆರು ಗಂಟೆಯನ್ನು ತೋರಿಸುತ್ತಿರುತ್ತದೆ. ಅಂದರೆ ಅದು ಮುಂಜಾನೆಯೇ ನಿಂತು ಹೋಗಿದ್ದಿರಬೇಕು. ಆದ್ದರಿಂದಲೇ ನಾನು ಎರಡು ರಿಸ್ಟ್ ವಾಚ್ ಕೈಗಡಿಯಾರಗಳನ್ನು ಮತ್ತು ಒಂದು ಕ್ಲಾಕ್ ಗಡಿಯಾರವನ್ನು ಇಟ್ಟುಕೊಂಡಿದ್ದೇನೆ. ಅವುಗಳಲ್ಲಿ ಯಾವುದಾದರೂ ನನ್ನೊಂದಿಗೆ ಆಟ ಆಡುತ್ತಿದೆಯೇನೋ ಎಂಬುದನ್ನು ಪರೀಕ್ಷಿಸಲು. ಇನ್ನೊಂದು ಗಡಿಯಾರಗಿದೆ, ಅದು ಇದಕ್ಕಿಂತಲೂ ಹೆಚ್ಚು ಅಪಾಯಕಾರಿ. ಅದರ ಬಗ್ಗೆ ಹೇಳದಿರುವುದೇ ಲೇಸು. ಅದನ್ನು ನಾನು ಯಾರಿಗಾದರೂ ಕೊಡುಗೆಯಾಗಿ ಕೊಟ್ಟು ಬಿಡಲು ಬಯಸುತ್ತೇನೆ. ಆದರೆ ಸೂಕ್ತ ವ್ಯಕ್ತಿ ಇನ್ನೂ ದೊರಕಿಲ್ಲ. ಏಕೆಂದರೆ ಅದು ನಿಜಕ್ಕೂ ಒಂದು ದೊಡ್ಡ ಶಿಕ್ಷೆಯೇ ಆಗಿರುವುದು, ಕೊಡುಗೆ ಅಲ್ಲ. ಅದು ಎಲೆಕ್ಟ್ರಾನಿಕ್ ಗಡಿಯಾರ. ಹೀಗಾಗಿ ಪ್ರತಿ ಸಲ ವಿದ್ಯುತ್ ಶಕ್ತಿ ಹೋದಾಗಲೂ ಅದು ಕೇವಲ ಒಂದೇ ಒಂದು ಕ್ಷಣಕ್ಕಾದರೂ ಸರಿಯೇ ಗಡಿಯಾರವು ಮಧ್ಯಾಹ್ನ ಹನ್ನೆರಡು ಗಂಟೆ ತೋರಿಸಲು ಆರಂಭಿಸುತ್ತದೆ ಹಾಗೂ ಮಿನುಗುತ್ತಲೇ ಇರುತ್ತದೆ. ಹನ್ನೆರಡು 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 ವಿದ್ಯುತ್ ಶಕ್ತಿಯು ಇಲ್ಲವಾಗಿತ್ತು ಎಂಬುದನ್ನು ಸೂಚಿಸುತ್ತಾ. ಕೆಲವೊಮ್ಮೆ ನನಗೆ ಅದನ್ನು ತೆಗೆದು ಬಿಸಾಡಬೇಕೆನಿಸುತ್ತದೆ. ಆದರೆ ಅದನ್ನು ಯಾರೋ ನನಗೆ ಕೊಡುಗೆಯಾಗಿ ಕೊಟ್ಟಿದ್ದು. ನಾನು ವಸ್ತುಗಳನ್ನು ಅಷ್ಟು ಸುಲಭವಾಗಿ ಬಿಸಾಡುವುದಿಲ್ಲ. ಅದು ಅಗೌರವಕರವಾದದ್ದು. ಹೀಗಾಗಿ ನಾನು ಸರಿಯಾದ ವ್ಯಕ್ತಿಗಾಗಿ ಕಾಯುತ್ತಿದ್ದೇನೆ. ನನ್ನ ಬಳಿ ಅಂಥದ್ದು ಒಂದಲ್ಲ ಎರಡು ಗಡಿಯಾರಗಳು ಇವೆ. ಎರಡು ಕೋಣೆಗಳಲ್ಲಿ ಒಂದೊಂದು. ನಾನು ಮಧ್ಯಾಹ್ನ ನಿದ್ರೆ ಮಾಡಿದಾಗ ಕೆಲವೊಮ್ಮೆ ಇವು ನನಗೆ ಮೋಸ ಮಾಡಿವೆ. ಸಾಮಾನ್ಯವಾಗಿ ನಾನು ಸರಿಯಾಗಿ ಹನ್ನೊಂದೂವರೆ ಗಂಟೆಗೆ ನಿದ್ರಿಸಲು ಹೋಗುತ್ತೇನೆ. ಅಪರೂಪಕ್ಕೆ ಒಮ್ಮೊಮ್ಮೆ ಹನ್ನೆರಡು ಗಂಟೆಗೆ ಹೋಗುತ್ತೇನೆ. ಒಂದೆರಡು ಸಲ ನಾನು ನನ್ನ ರಗ್ಗಿನ ಇಣುಕು ಕಿಂಡಿಯಿಂದ ನೋಡಿದಾಗ ಇವು ಹನ್ನೆರಡು ಗಂಟೆ ತೋರಿಸುತ್ತಿದ್ದು, ನಾನು ಅಂದರೆ ಇದೀಗ ಮಲಗಲು ಬಂದಿದ್ದೇನೆ ಎಂದುಕೊಂಡು ಪುನಃ ನಿದ್ರಿಸಿದ್ದೇನೆ. ಒಂದೆರಡು ಗಂಟೆಗಳ ನಂತರ ಪುನಃ ಇಣುಕಿ ನೋಡುತ್ತೇನೆ. ಹನ್ನೆರಡು.
ನನಗೆ ನಾನು ಹೇಳಿಕೊಳ್ಳುತ್ತೇನೆ, ಬಲು ವಿಚಿತ್ರ, ಕೊನೆಗೂ ಇಂದು ಸಮಯ ನಿಜವಾಗಿಯೂ ನಿಂತು ಹೋಗಿರುವಂತಿದೆ. ಎದ್ದು ಇತರರೆಲ್ಲರೂ ನಿದ್ರಿಸುತ್ತಿರುವುದನ್ನು ಕಾಣುವುದಕ್ಕಿಂತ ಮಲಗಿ ನಿದ್ರಿಸುವುದೇ ಲೇಸು ಎಂದುಕೊಂಡು ಪುನಃ ಮಲಗುತ್ತೇನೆ. ನಾನು ಈಗ ಗುಡಿಯಾಳಿಗೆ ಹೇಳಿದ್ದೇನೆ, ಎರಡು ಕಾಲು ಹೊತ್ತಿಗೆ ನಾನು ಎಚ್ಚರಗೊಳ್ಳದಿದ್ದರೆ ನನ್ನನ್ನು ಎಬ್ಬಿಸು ಎಂದು. ಆಕೆ ಕೇಳಿದಳು, ಏಕೆ? ನಾನು ಹೇಳಿದೆ, ಏಕೆಂದರೆ ಯಾರೂ ಎಬ್ಬಿಸದಿದ್ದರೆ ನಾನು ಅನಂತ ಕಾಲದವರೆಗೆ ನಿದ್ರಿಸುತ್ತಾ ಹೋಗಬಹುದು. ಪ್ರತಿದಿನ ಬೆಳಿಗ್ಗೆ ನಾನು ನಿರ್ಧರಿಸಬೇಕಾಗುತ್ತದೆ, ಇದು ಬೆಳಿಗ್ಗೆಯೋ ಇಲ್ಲ ಸಂಜೆಯೋ ಎಂದು. ಏಕೆಂದರೆ ನನಗೆ ತಿಳಿಯದು. ಆ ತಿಳಿವನ್ನು ನಾನು ಕಳೆದುಕೊಂಡಿದ್ದೇನೆ. ನಾನು ಹೇಳಿದ ದಿನ ಅದು ಕಳೆದು ಹೋಯಿತು. ಇಂದು ಬೆಳಿಗ್ಗೆ ನಾನು ಸಮಯವೆಷ್ಟು ಎಂದು ಕೇಳಿದಾಗ ನೀವು ಹತ್ತೂವರೆ ಎಂದು ಹೇಳಿದಾಗ ನಾನು, ಅಯ್ಯೋ ದೇವರೇ, ಇದು ತೀರಾ ಅತಿಯಾಯಿತು. ಬಡಪಾಯಿ ಶೀಲಾ ಒಂದೂವರೆ ಗಂಟೆಗಳಿಂದ ನನ್ನ ಕಾಯುತ್ತಿದ್ದಾಳೆ, ನಾನು ಇನ್ನೂ ನನ್ನ ಕಥೆಯನ್ನು ಆರಂಭಿಸೇ ಇಲ್ಲ ಎಂದುಕೊಂಡೆ. ಹೀಗಾಗಿ ನಾನು ಅದನ್ನು ಮುಗಿಸಲು ಹೇಳಿದೆ, ನನಗೆ ಹತ್ತು ನಿಮಿಷ ಕೊಡಿ ಎಂದು. ನಿಜವಾದ ಕಾರಣ ಏನೆಂದರೆ ಆ ನಾನು ಅದು ರಾತ್ರಿ ಎಂದು ಭಾವಿಸಿದ್ದೆ. ರಾಜ್ ಭಾರತಿಗೂ ಇದು ತಿಳಿದಿದೆ. ಅದೀಗ ಆತನಿಗೆ ಸ್ಪಷ್ಟವಾಗಿರಬೇಕು. ಒಂದು ದಿನ ಬೆಳಿಗ್ಗೆ ಆತ ನನ್ನೊಂದಿಗೆ ಬಾತ್ರೂಮಿಗೆ ಬಂದಾಗ ನಾನು ಕೇಳಿದೆ, ಶೀಲಾ ನನಗಾಗಿ ಕಾಯುತ್ತಿದ್ದಾಳೆಯೇ ಎಂದು. ಆತ ಆಶ್ಚರ್ಯದಿಂದ ಕಕ್ಕಾಬಿಕ್ಕಿಯಾದ. ಆತ ಸುಧಾರಿಸಿಕೊಳ್ಳಲು ನಾನು ಬಾಗಿಲನ್ನು ಮುಚ್ಚಬೇಕಾಯಿತು. ಬಾಗಿಲಲ್ಲೇ ನಾನು ಕಾಯುತ್ತಾ ನಿಂತಿದ್ದರೆ ನೀವು ರಾಜ್ ಭಾರತಿಯನ್ನು ಬಲ್ಲಿರಿ, ಆತನಷ್ಟು ನನ್ನನ್ನು ಪ್ರೀತಿಸುವ ವ್ಯಕ್ತಿ ಮತ್ತೊಬ್ಬರಿಲ್ಲ. ಅದು ರಾತ್ರಿಯ ಸಮಯ ಅಲ್ಲವೆಂದು ಹೇಳಲೂ ಆತನಿಗೆ ಆಗದು. ನಾನು ಶೀಲಾಳಿಗಾಗಿ ಕೇಳುತ್ತಿದ್ದರೆ ಅದಕ್ಕೆ ಬೇರೆ ಏನೋ ಕಾರಣ ಇರಬೇಕೆಂದು. ಏಕೆಂದರೆ ಶೀಲಾ ಅಲ್ಲಿ ಇರಲಿಲ್ಲ, ಆಕೆ ಬರುವ ಸಮಯವೋ ಅದಾಗಿರಲಿಲ್ಲ. ಹೀಗಾಗಿ ಆತ ಏನು ಉತ್ತರ ನೀಡಬೇಕು? ಆತ ಏನನ್ನೂ ಹೇಳಲಿಲ್ಲ. ಆತ ಸುಮ್ಮನೆ ನಿಂತಿದ್ದ. ನಾನು ನಕ್ಕೆ. ನನ್ನ ಪ್ರಶ್ನೆ ಆತನಲ್ಲಿ ಕಸಿವಿಸಿ ಉಂಟು ಮಾಡಿದ್ದಿರಬೇಕು. ಆದರೆ ನಾನು ನಿಜ ಹೇಳುತ್ತೇನೆ, ಇದು ಆದದ್ದು ಯಾವಾಗಲೂ ನನಗೆ ಸಮಯದ ಸಮಸ್ಯೆ ಇರುವುದರಿಂದ. ಹಾಗೂ ಹೀಗೂ ನಾನು ನಿಭಾಯಿಸಿಕೊಂಡು ಹೋಗುತ್ತೇನೆ, ವಿಚಿತ್ರ ಸಾಧನಗಳನ್ನು ಬಳಸುತ್ತಾ. ಈ ಸಾಧನವನ್ನೇ ನೋಡಿ, ಯಾವುದೇ ಸಂಬುದ್ಧ ವ್ಯಕ್ತಿ ಈ ರೀತಿ ಮಾತನಾಡಿದ್ದಾರೆಯೇ? ಜೈನ ಧರ್ಮವು ಅತ್ಯಂತ ಪುರಾತನ ಧರ್ಮ ಎಂದು ನಾನು ಹೇಳುತ್ತಿದ್ದೆ. ನನ್ನ ಮಟ್ಟಿಗೆ ಇದು ಮೌಲಿಕವಾದದ್ದೇನೂ ಅಲ್ಲ. ನೆನಪಿಟ್ಟುಕೊಳ್ಳಿ, ಇದು ಅಮೌಲಿಕ.
ಮೌಲಿಕವಾಗಲಿ ಅಮೌಲಿಕ ಆಗಲಿ ಅದು ನಮ್ಮ ಧಾರಣೆ. ವಾಸ್ತವ ವಾಸ್ತವವೇ. ಪಶ್ಚಿಮದಲ್ಲಿ ಜೈನ ಧರ್ಮವು ಹೆಚ್ಚು ಕಡಿಮೆ ಅಪರಿಚಿತವಾಗಿದೆ. ಪಶ್ಚಿಮದಲ್ಲಿ ಮಾತ್ರವಲ್ಲ, ಭಾರತದ ಕೆಲವು ಪ್ರಾಂತ್ಯಗಳನ್ನು ಬಿಟ್ಟರೆ ಪೂರ್ವದಲ್ಲಿಯೂ ಸಹ. ಇದಕ್ಕೆ ಕಾರಣ ಏನೆಂದರೆ ಜೈನ ಸಾಧುಗಳು ನಗ್ನರಾಗಿರುವುದು. ಎಲ್ಲಿ ಜನರು ಈಗಾಗಲೇ ಜೈನರಾಗಿಲ್ಲವೋ ಅಂತಹ ಕಡೆ ಇವರುಗಳು ಹೋಗಲಾರರು. ಹೋದರೆ ಇಂದಿಗೂ ಇಪ್ಪತ್ತನೆಯ ಶತಮಾನದಲ್ಲೂ ಸಹ ಇವರು ಕಲ್ಲೇಟುಗಳನ್ನು ತಿನ್ನಬೇಕಾಗುವುದು, ಕೊಲ್ಲಲ್ಪಡುವರು. ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಭಾರತದಲ್ಲಿ ಇದ್ದ ಬ್ರಿಟಿಷ್ ಸರ್ಕಾರವು ಜೈನ ಸಾಧುಗಳಿಗೆಂದೇ ವಿಶೇಷ ಕಾನೂನನ್ನು ಜಾರಿಗೊಳಿಸಿತ್ತು. ಅವರುಗಳು ಯಾವುದೇ ನಗರವನ್ನು ಪ್ರವೇಶಿಸಬೇಕಿದ್ದರೂ ಅವರ ಅನುಯಾಯಿಗಳು ಮೊದಲೇ ಅನುಮತಿಯನ್ನು ಪಡೆದುಕೊಳ್ಳಬೇಕಿತ್ತು. ಪರ್ಮಿಟ್ ಇಲ್ಲದೆ ಅವರು ನಗರಗಳನ್ನು ಪ್ರವೇಶಿಸುವಂತಿಲ್ಲ. ಪರ್ಮಿಟ್ ಇದ್ದರೂ ಸಹ ಬಾಂಬೆ, ದೆಹಲಿ, ಕಲ್ಕತ್ತಾ ಮುಂತಾದ ಮಹಾನಗರಗಳನ್ನು ಪ್ರವೇಶಿಸುವಂತಿರಲಿಲ್ಲ. ಅವರ ನಗ್ನತೆ ಕಾಣದಂತೆ ಅವರ ಅನುಯಾಯಿಗಳು ಅವರನ್ನು ಸುತ್ತುವರೆದಿರಬೇಕಿತ್ತು. ಬಹುವಚನವನ್ನು ನಾನು ಬಳಸಲು ಕಾರಣ ಏನೆಂದರೆ ಜೈನ ಸಾಧು ಏಕಾಂಗಿಯಾಗಿ ಚಲಿಸುವಂತಿಲ್ಲ. ಆತ ಗುಂಪಿನಲ್ಲಿ, ಅದರಲ್ಲಿ ಕನಿಷ್ಠ ಐದು ಜನರಾದರೂ ಇರಬೇಕು. ಅಂತಹ ಗುಂಪಿನಲ್ಲಿ ಆತ ಚಲಿಸಬಹುದು. ಐದು ಜನರ ಈ ಮಿತಿ ನಿಗದಿಪಡಿಸಿರುವುದು ಏಕೆಂದರೆ ಒಬ್ಬ ಇನ್ನೊಬ್ಬನ ಮೇಲೆ ಕಣ್ಣಿಡಬಹುದು ಎಂಬ ಕಾರಣಕ್ಕಾಗಿ. ಅದು ಒಂದು ಅತ್ಯಂತ ಸಂಶಯಾತ್ಮಕ ಧರ್ಮ, ಸ್ವಾಭಾವಿಕವಾಗಿಯೇ ಸಂಶಯಾತ್ಮಕ. ಏಕೆಂದರೆ ಅದು ನಿಗದಿಪಡಿಸುವುದೆಲ್ಲವೂ ಸಹ ಅಪ್ರಾಕೃತಿಕ ಆಗಿದೆ. ಚಳಿಗಾಲದಲ್ಲಿ ಯಾರೇ ಆಗಲಿ ಬೆಂಕಿಯ ಪಕ್ಕದಲ್ಲಿ ಕುಳಿತುಕೊಳ್ಳಲು ಬಯಸುವುದು ಸಹಜ. ಆದರೆ ಜೈನ ಸಾಧು ಬೆಂಕಿಯ ಪಕ್ಕದಲ್ಲಿ ಕುಳಿತುಕೊಳ್ಳುವಂತಿಲ್ಲ. ಏಕೆಂದರೆ ಬೆಂಕಿ ಹಿಂಸೆಯಾಗಿದೆ. ಬೆಂಕಿ ಸಾಯಿಸುತ್ತದೆ. ಏಕೆಂದರೆ ಅದಕ್ಕೆ ಮರಗಳನ್ನು ಕಡಿಯಬೇಕಾಗುತ್ತದೆ, ಮರಗಳನ್ನು ಕೊಲ್ಲಬೇಕಾಗುತ್ತದೆ. ಪರಿಸರವಾದಿಗಳು ಪ್ರಾಯಶಃ ಇವರ ಮಾತನ್ನು ಒಪ್ಪಬಹುದು. ಅಲ್ಲದೆ ಬೆಂಕಿ ಉರಿಯುವಾಗ ಹಲವಾರು ಸಣ್ಣ ಸಣ್ಣ ಕೀಟ ಕಣ್ಣಿಗೆ ಕಾಣದಂಥವು, ಆದರೆ ಜೀವಸಹಿತ ಇರುವಂಥವು ಸುಟ್ಟು ಹೋಗುತ್ತವೆ. ಮರದಲ್ಲೂ ಸಹ ಇರುವೆ ಮತ್ತಿತರ ಕ್ರಿಮಿ ಕೀಟಗಳು ಅದರಲ್ಲಿ ಮನೆ ಮಾಡಿರಬಹುದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಜೈನ ಸಾಧು ಬೆಂಕಿಯ ಹತ್ತಿರ ಬರುವಂತಿಲ್ಲ. ಕಂಬಳಿಯನ್ನಂತೂ ಆತ ಬಳಸುವಂತೆಯೇ ಇಲ್ಲ. ಅದು ಉಣ್ಣೆಯಿಂದ ಮಾಡಲ್ಪಟ್ಟದ್ದು, ಅದು ಹಿಂಸಾತ್ಮಕ. ಬೇರೆ ಏನನ್ನಾದರೂ ಕಂಡುಹಿಡಿಯಬಹುದು. ಆದರೆ ಜೈನ ಸಾಧು ಏನನ್ನೂ ಸಹ ಹೊಂದುವಂತಿರಲಿಲ್ಲ. ಏನನ್ನೂ ಹೊಂದದಿರುವಿಕೆಯು ಮೂಲಭೂತ ನಿಯಮವಾಗಿದೆ. ಜೈನರು ಎಕ್ಸ್ಟ್ರೀಮಿಸ್ಟ್ಗಳು, ಎಲ್ಲದರಲ್ಲೂ ಅತಿರೇಕಕ್ಕೆ ಹೋಗುವಂಥವರು. ಹೊಂದದೇ ಇರುವಿಕೆಯನ್ನು ಅವರು ಅದರ ಅತ್ಯಾಂತಿಕಕ್ಕೆ ಕೊಂಡೊಯ್ದಿದ್ದಾರೆ. ಜೈನ ಸಾಧು ನೋಡಬೇಕಾದ ಒಂದು ದೃಶ್ಯ ಆಗಿರುತ್ತಾನೆ. ತರ್ಕವು ಮನುಷ್ಯನಿಗೆ ಏನೆಲ್ಲವನ್ನೂ ಮಾಡಬಹುದು ಎಂಬುದನ್ನು ನೀವು ಅಲ್ಲಿ ಕಾಣಬಹುದು. ಆತ ನೋಡಲು ಕುರೂಪಿ ಆಗಿರುತ್ತಾನೆ, ಏಕೆಂದರೆ ಆತ ಅಂಡರ್ ನರಿಷ್ಡ್, ನ್ಯೂನ ಪೋಷಿತ ಆಗಿರುತ್ತಾನೆ.
ದೇಹದ ಎಲ್ಲ ಮೂಳೆಗಳು ಎದ್ದು ತೋರುತ್ತಿರುತ್ತವೆ. ಇಡೀ ದೇಹ ಒಣಕಲು ಆಗಿದ್ದರೂ ಹೊಟ್ಟೆ ಮಾತ್ರ ದೊಡ್ಡದು. ಇದು ವಿಚಿತ್ರ, ಆದರೆ ನೀವು ಅರ್ಥ ಮಾಡಿಕೊಳ್ಳಬಲ್ಲಿರಿ. ಕ್ಷಾಮವು ತಲೆದೋರಿ ಜನ ಹಸಿವಿನಿಂದ ಬಳಲುತ್ತಿರುವಾಗ ಹೀಗಾಗುತ್ತದೆ. ಡೊಳ್ಳು ಹೊಟ್ಟೆ, ಕೈಕಾಲುಗಳ ಮೂಳೆಗಳ ಮೇಲೆ ಕೇವಲ ಚರ್ಮ ಮಾತ್ರ ಇರುವಂತಹ ಮಕ್ಕಳ ಚಿತ್ರಗಳನ್ನು ನೀವು ನೋಡಿರಬಹುದು. ಜೈನ ಸಾಧುವಿನ ಸ್ಥಿತಿಯು ಇದೇ ಆಗಿರುತ್ತದೆ. ಏಕೆ? ನನಗೆ ಅರ್ಥವಾಗುತ್ತದೆ. ಏಕೆಂದರೆ ನಾನು ಎರಡನ್ನೂ ಬಲ್ಲೆ. ಬರಪೀಡಿತ ಮಕ್ಕಳ ಹಾಗೂ ಜೈನ ಸಾಧುಗಳ ಹೊಟ್ಟೆ ಕೂಡಲೇ ನನ್ನ ಗಮನ ಸೆಳೆಯಿತು. ಏಕೆ? ಏಕೆಂದರೆ ಇಬ್ಬರ ಹೊಟ್ಟೆಯು ಒಂದೇ ರೀತಿಯದ್ದಾಗಿರುತ್ತದೆ. ಅಲ್ಲದೆ ಅವರ ದೇಹಗಳೂ ಸಹ ಒಂದೇ ರೀತಿ ತೋರುತ್ತವೆ. ಅವರ ಮುಖಗಳೂ ಸಹ ಒಂದನ್ನೊಂದು ಹೋಲುತ್ತವೆ. ನಾನು ಹೀಗೆ ಹೇಳುವುದನ್ನು ಮನ್ನಿಸಿ, ಆದರೆ ಅವರ ಮುಖಗಳಲ್ಲಿ ಮುಖವೇ ಇರುವುದಿಲ್ಲ. ಅವು ಏನನ್ನೂ ತಿಳಿಸುವುದಿಲ್ಲ, ಅವು ಏನನ್ನೂ ತೋರಿಸುವುದಿಲ್ಲ. ಅವು ಕೇವಲ ಖಾಲಿ ಹಾಳೆ ಆಗಿರುವುದು ಮಾತ್ರವಲ್ಲ, ತಮ್ಮ ಮೇಲೆ ಯಾರಾದರೂ ಏನನ್ನಾದರೂ ಬರೆಯಲೆಂದು, ತಮ್ಮನ್ನು ಪ್ರಮುಖರಾಗಿಸಲಿ ಎಂದು ಕಾದು ಕಾದು ಯಾರೂ ಎಂದಿಗೂ ಬಾರದಿದ್ದುದರಿಂದ ಕಹಿ ಆಗಿಬಿಟ್ಟಿರುವಂಥವು. ಈ ಪ್ರಪಂಚದ ವಿರುದ್ಧ ಅವರೆಷ್ಟು ಕಹಿಯಾಗಿ ಬಿಟ್ಟರೆಂದರೆ ಅವರುಗಳು ಹಿಂದಕ್ಕೆ ತಿರುಗಿ ಸರಿಯಾಗಿ ಹೇಳಬೇಕು ಎಂದರೆ ಹಿಂದಕ್ಕೆ ಹೊರಳಿ ಕಾಗದದ ಉಪಮೆಯನ್ನು ಬಳಸುತ್ತಿದ್ದೇನೆ. ಆದ್ದರಿಂದ ಸುರುಟಿಕೊಂಡು ಎಲ್ಲ ಸಂಭಾವ್ಯತೆಗಳ ವಿರುದ್ಧ ತಮ್ಮನ್ನು ಮುಚ್ಚಿಕೊಂಡು ಬಿಟ್ಟರು. ಬರಪೀಡಿತ ಮಗುವಿಗೆ ನೆರವು ನೀಡಬೇಕು. ಜೈನ ಸಾಧುವಿಗೂ ಇದಕ್ಕಿಂತಲೂ ಹೆಚ್ಚಿಗೆ ನೆರವು ನೀಡಬೇಕು. ಏಕೆಂದರೆ ಆತ ತಾನು ಮಾಡುತ್ತಿರುವುದು ಸರಿ ಎಂದೇ ನಂಬಿದ್ದಾನೆ. ಪುರಾತನ ಧರ್ಮ ಮುಠಾಳತನದಿಂದ ಕೂಡಿರುವುದು ಅನಿವಾರ್ಯವಾಗಿದೆ. ಈ ಮುಠಾಳತನವೇ ಅದರ ಪುರಾತನತೆಗೆ ಪುರಾವೆ ಆಗಿದೆ. ಋಗ್ವೇದವು ಜೈನರ ಪ್ರಪ್ರಥಮ ಸದ್ಗುರು ಋಷಭ ದೇವರ ಹೆಸರನ್ನು ಉಲ್ಲೇಖಿಸಿದೆ. ಅವರನ್ನು ಈ ಧರ್ಮದ ಸಂಸ್ಥಾಪಕರೆಂದು ಭಾವಿಸಲಾಗುತ್ತದೆ. ಖಚಿತವಾಗಿ ನಾನು ಹೇಳಲಾರೆ, ಏಕೆಂದರೆ ಯಾರ ಮೇಲೂ ಸಹ ನಾನು ದೂರನ್ನು ಹೊರಿಸಲು ಇಚ್ಛಿಸುವುದಿಲ್ಲ. ವಿಶೇಷವಾಗಿ ಋಷಭ ದೇವರನ್ನು. ಅವರನ್ನು ನಾನು ಭೇಟಿಯಾಗಿಲ್ಲ, ಮುಂದೆಂದೋ ಭೇಟಿ ಆಗುತ್ತೇನೆ ಎಂದು ಅನಿಸುವುದಿಲ್ಲ. ಅವರು ನಿಜವಾಗಿಯೂ ಈ ಮೂರ್ಖ ಧರ್ಮದ ಸಂಸ್ಥಾಪಕರು ಆಗಿದ್ದರೆ ಅವರು ಭೇಟಿ ಮಾಡಲು ಇಚ್ಛಿಸುವ ಕಟ್ಟ ಕಡೆಯ ವ್ಯಕ್ತಿ ಎಂದರೆ ನಾನು. ಆದರೆ ವಿಷಯ ಇದಲ್ಲ. ವಿಷಯ ಏನೆಂದರೆ ಜೈನರದ್ದೇ ಒಂದು ವಿಶೇಷ ಕ್ಯಾಲೆಂಡರ್ ಇದೆ. ಅವರ ದಿನಗಳ ಎಣಿಕೆ ಸೂರ್ಯನನ್ನು ಆಧರಿಸಿಲ್ಲ, ಬದಲಾಗಿ ಚಂದ್ರನನ್ನು ಆಧರಿಸಿದೆ. ಸ್ವಾಭಾವಿಕವಾಗಿಯೇ ಅವರ ವರ್ಷವು ಇಪ್ಪತ್ನಾಲ್ಕು ತಿಂಗಳಾಗಿ ವಿಭಜಿಸಲಾಗಿದೆ. ಏಕೆಂದರೆ ಅವರ ತೀರ್ಥಂಕರರು ಇಪ್ಪತ್ನಾಲ್ಕು. ಇನ್ನಿತರರು ಸೂರ್ಯನನ್ನು ಆಧರಿಸಿರುವಂತೆ ವರ್ಷದ ಕಲ್ಪನೆಯಲ್ಲಿ ಜೈನರ ಇಡೀ ಸೃಷ್ಟಿ ವರ್ತುಲಾಕಾರವಾದದ್ದು, ಚಂದ್ರ ಆಧಾರಿತವಾದದ್ದು.
ಇವೆಲ್ಲವೂ ಆರ್ಬಿಟ್ರರಿ, ಸ್ವೇಚ್ಛಾನುಸಾರವಾದದ್ದು. ನನ್ನ ದೃಷ್ಟಿಯಲ್ಲಿ ಇವೆಲ್ಲವೂ ಸಹ ಮೂರ್ಖತೆಯೇ ಆಗಿದೆ. ಇಂಗ್ಲಿಷ್ ಕ್ಯಾಲೆಂಡರನ್ನು ಸ್ವಲ್ಪ ನೋಡಿ, ಅದರಲ್ಲಿಯ ಮೂರ್ಖತೆಯನ್ನು ಕಾಣಿರಿ. ಆಗ ನಿಮಗೆ ನನ್ನ ಮಾತು ಅರ್ಥವಾಗುತ್ತದೆ. ಅವರ ಬಗ್ಗೆ ಏನೂ ತಿಳಿದಿಲ್ಲವಾದ್ದರಿಂದ ಜೈನರನ್ನು ಕಂಡು ಇವರು ಮೂರ್ಖರು ಎಂದು ನಗುವುದು ಸುಲಭ. ಆದರೆ ಇಂಗ್ಲಿಷ್ ಕ್ಯಾಲೆಂಡರ್ ಹೀಗೆ ಒಂದು ತಿಂಗಳಲ್ಲಿ ಮೂವತ್ತೊಂದು ದಿನ ಇದ್ದು, ಮತ್ತೊಂದು ತಿಂಗಳಲ್ಲಿ ಮೂವತ್ತು ದಿನಗಳಿದ್ದು, ಇನ್ನೊಂದು ತಿಂಗಳಲ್ಲಿ ಇಪ್ಪತ್ತೊಂಬತ್ತು ದಿನಗಳಿದ್ದು, ಮತ್ತೊಂದು ತಿಂಗಳಿನಲ್ಲಿ ಇಪ್ಪತ್ತೆಂಟು ದಿನಗಳು ಇರಬಹುದು. ಈ ಅಸಂಬದ್ಧತೆ ಏನಿದು? ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಇವೆ. ಹೀಗಿರಲು ಕಾರಣ ನೀವು ಸೂರ್ಯನನ್ನು ಆಧರಿಸಿ ಕ್ಯಾಲೆಂಡರನ್ನು ಮಾಡುವುದರಿಂದ ಅಲ್ಲ, ಅದು ಸೂರ್ಯನಿಂದಾಗಿ ಅಲ್ಲವೇ ಅಲ್ಲ. ಮುನ್ನೂರ ಅರವತ್ತೈದು ದಿನಗಳು ಕೇವಲ ಭೂಮಿ ಸೂರ್ಯನನ್ನು ಸುತ್ತ ಯಾತ್ರಿಸಲು ಬೇಕಾಗುವ ಸಮಯ ಅಷ್ಟೇ. ಅದನ್ನು ಹೇಗೆ ವಿಭಜಿಸುತ್ತೀರಿ ಎಂಬುದು ನಿಮಗೆ ಬಿಟ್ಟದ್ದು. ಆದರೆ ಮುನ್ನೂರ ಅರವತ್ತೈದು ಸಮಸ್ಯೆಯನ್ನು ಸೃಷ್ಟಿಸಿದೆ. ಏಕೆಂದರೆ ಅದು ಸರಿಯಾಗಿ ಮುನ್ನೂರ ಅರವತ್ತೈದು ದಿನ ಅಲ್ಲ, ಇನ್ನೊಂದು ಚೂರು ಉಳಿದುಕೊಂಡಿದೆ. ಯಾವುದು ಒಟ್ಟು ಕೂಡಿ ಪ್ರತಿ ನಾಲ್ಕು ವರ್ಷಕ್ಕೆ ಒಂದು ದಿನ ಆಗುವುದು. ಅದರ ಅರ್ಥ ವರ್ಷವು ಮುನ್ನೂರ ಅರವತ್ತೈದು ಕಾಲು ದಿನಗಳದ್ದಾಗಿದೆ. ಬಲು ವಿಚಿತ್ರ ವರ್ಷ. ಆದರೆ ಇದರ ಬಗ್ಗೆ ನೀವೇನು ಮಾಡಬಹುದು? ಹೇಗಾದರೂ ನಿಭಾಯಿಸಬೇಕಲ್ಲ. ಹೀಗಾಗಿ ಬೇರೆ ಬೇರೆ ತಿಂಗಳುಗಳಿಗೆ ಬೇರೆ ಬೇರೆ ಸಂಖ್ಯೆಯ ದಿನಗಳನ್ನು ನಿಗದಿಪಡಿಸುವುದು ಹಾಗೂ ಫೆಬ್ರವರಿ ತಿಂಗಳು ಪ್ರತಿ ನಾಲ್ಕು ವರ್ಷಕ್ಕೆ ಒಮ್ಮೆ ಒಂದು ದಿನ ಅಧಿಕ ಆಗಿರಬೇಕಾಗಿದೆ. ವಿಚಿತ್ರ ಕ್ಯಾಲೆಂಡರ್. ಯಾವುದೇ ಕಂಪ್ಯೂಟರ್ ಸಹ ಇಂತಹ ಅಸಂಬದ್ಧತೆಯನ್ನು ಒಪ್ಪುವುದಿಲ್ಲ. ಸೂರ್ಯನನ್ನು ನೆಲೆಯಾಗಿಸಿಕೊಂಡಿರುವ ಮೂರ್ಖರು ಇರುವಂತೆ ಚಂದ್ರನನ್ನು ನೆಲೆಯಾಗಿಸಿಕೊಂಡಿರುವ ಮೂರ್ಖರು ಇದ್ದಾರೆ. ಇವರುಗಳು ನಿಜವಾಗಿಯೂ ಲ್ಯೂನಟಿಕ್ಗಳು, ಅಂದರೆ ಹುಚ್ಚರು. ಏಕೆಂದರೆ ಇವರು ಲ್ಯೂನಾರ್ ಅಂದರೆ ಚಂದ್ರನನ್ನೇ ನಂಬಿಕೊಂಡಿದ್ದಾರೆ. ಆಗ ವರ್ಷವನ್ನು ಹನ್ನೆರಡು ಭಾಗಗಳಾಗಿ ವಿಭಜಿಸಲಾಗುವುದು ಹಾಗೂ ಪ್ರತಿ ತಿಂಗಳಲ್ಲೂ ಮತ್ತೆರಡು ಭಾಗಗಳಿರುವವು. ಈ ಮೂರ್ಖರು ಯಾವಾಗಲೂ ಮಹಾನ್ ತತ್ವಶಾಸ್ತ್ರಜ್ಞರಾಗಿರುತ್ತಾರೆ. ಇವರುಗಳು ವಿಚಿತ್ರ ಹೈಪಾಥೆಸಿಸ್, ಕಾಲ್ಪನಿಕ ಸೂತ್ರಗಳನ್ನು ಸೃಷ್ಟಿಸುತ್ತಾ ಹೋಗುತ್ತಾರೆ. ಜೈನ ಸಂಪ್ರದಾಯದ ಮೂರ್ಖರ ಕಲ್ಪನೆ ಇದಾಗಿತ್ತು. ಎಲ್ಲ ಸಂಪ್ರದಾಯಗಳು ಮೂರ್ಖವೇ ಎಂದೆನ್ನುತ್ತೇನೆ ನಾನು. ಎಲ್ಲ ಮೂರ್ಖರದ್ದು ಒಂದೇ ಸಂಪ್ರದಾಯ. ಜೈನರು ಇಪ್ಪತ್ನಾಲ್ಕು ತೀರ್ಥಂಕರರು ಇದ್ದಾರೆಂದು ಹಾಗೂ ಪ್ರತಿಯೊಂದು ವರ್ತುಲದಲ್ಲೂ ಪುನಃ ಪುನಃ ಇಪ್ಪತ್ನಾಲ್ಕು ತೀರ್ಥಂಕರರೇ ಇರುತ್ತಾರೆ ಎಂದು ನಂಬುತ್ತಾರೆ. ಇದರಿಂದಾಗಿ ಹಿಂದೂಗಳಲ್ಲಿ ಹೀನತೆಯ ಭಾವ ತಲೆದೋರಿತು. ಜನ ಅವರನ್ನು ಕೇಳಲು ಆರಂಭಿಸಿದರು, ನಿಮ್ಮಲ್ಲಿ ಕೇವಲ ಹತ್ತೇ ಜನರು, ಇಪ್ಪತ್ನಾಲ್ಕು ಇಲ್ಲವೇ?
ಸ್ವಾಭಾವಿಕವಾಗಿಯೇ ಹಿಂದೂ ಪುರೋಹಿತರುಗಳು ಇಪ್ಪತ್ನಾಲ್ಕು ಅವತಾರಗಳ ಬಗ್ಗೆ ಮಾತನಾಡಲು ಆರಂಭಿಸಿದರು. ಇದು ಎರವಲು ಪಡೆದ ಮೂರ್ಖತೆ. ಮೊದಲೇ ಮೂರ್ಖತೆ, ಅದು ಎರವಲು ಪಡೆದದ್ದು. ಯಾರಿಗಾದರೂ ಇದಕ್ಕಿಂತ ಕೆಟ್ಟದ್ದು ಮತ್ತೇನು ಆಗಲು ಸಾಧ್ಯವಿದೆ? ಇದು ಕೋಟಿಗಟ್ಟಲೆ ಜನರ ಮಹಾನ್ ದೇಶಕ್ಕೆ ಆಗಿದೆ. ಈ ರೋಗ ಎಷ್ಟು ಸಾಂಕ್ರಾಮಿಕ ಆಯಿತೆಂದರೆ, ಬುದ್ಧ ತೀರಿಕೊಂಡಾಗ ಸ್ವಾಭಾವಿಕವಾಗಿಯೇ ಬೌದ್ಧರಿಗೆ ತಮಗೆ ಅತ್ಯಂತ ಮೋಸವಾಯಿತು, ಅವಮಾನ ಆಯಿತು ಎಂದೆನಿಸಿತು. ಬುದ್ಧ ತಮಗೇಕೆ ಈ ಇಪ್ಪತ್ನಾಲ್ಕು ಸಂಖ್ಯೆಯ ಬಗ್ಗೆ ಹೇಳಲೇ ಇಲ್ಲವಲ್ಲ? ಜೈನರಲ್ಲಿ ಇದೆ, ಹಿಂದೂಗಳಲ್ಲಿ ಇದೆ, ನಮಗೆ ನೋಡಿದರೆ ಇರುವುದು ಒಬ್ಬರೇ ಬುದ್ಧ. ಹೀಗಾಗಿ ಅವರು ಗೌತಮ ಬುದ್ಧರ ಮೊದಲು ಇದ್ದ ಇಪ್ಪತ್ನಾಲ್ಕು ಬುದ್ಧರನ್ನು ಸೃಷ್ಟಿಸಿದರು. ಮೂರ್ಖತೆ ಎಲ್ಲಿಯ ತನಕ ತಲುಪಬಹುದು ಎಂಬುದನ್ನು ನೀವು ಕಾಣಬಹುದು. ಅದು ಮುಂದುವರಿಯುತ್ತಾ ಹೋಗಬಹುದು. ಆದರೆ ನಾನು ವಾಕ್ಯವನ್ನು ಮುಗಿಸಬೇಕು. ಹೀಗೆಂದ ಮಾತ್ರಕ್ಕೆ ನಾನು ಮೂರ್ಖತೆಗೆ ಪೂರ್ಣ ವಿರಾಮ ಹಾಕುತ್ತಿರುವೆ ಎಂದು ತಿಳಿಯದಿರಿ. ಅದಕ್ಕೆ ಕೊನೆಯೇ ಇಲ್ಲ. ಪರಮಾತ್ಮ ಅನಂತ ವಿವೇಕಿ ಎನ್ನುವಂತೆ ಮೂರ್ಖರಾಗಿದ್ದರೆ ನೀವು ಅನಂತ ಮೂರ್ಖರಾಗಿರುತ್ತೀರಿ. ಪರಮಾತ್ಮ ಹಾಗೂ ಆತನ ವಿವೇಕದ ಬಗ್ಗೆ ನನಗೇನೂ ತಿಳಿಯದು. ಆದರೆ ನಿಮ್ಮ ಮೂರ್ಖತೆಯ ಬಗ್ಗೆ ನನಗೆ ಚೆನ್ನಾಗಿ ತಿಳಿದಿದೆ. ಅದನ್ನು ಮಾಡಲೇ ನಾನು ಇಲ್ಲಿ ಇರುವುದು. ನೀವು ಹೊತ್ತು ತಿರುಗುತ್ತಿರುವ ಎಲ್ಲ ಮೂರ್ಖತೆಗಳನ್ನು ತೊಲಗಿಸುವಲ್ಲಿ ನಿಮಗೆ ನೆರವಾಗಲು. ಮೊದಲು ಜೈನರು ಅದನ್ನು ಹೊತ್ತು ತಿರುಗುತ್ತಿದ್ದರು. ಹಿಂದೂಗಳು ಅದನ್ನು ಎರವಲು ಪಡೆದುಕೊಂಡರು. ನಂತರ ಬೌದ್ಧರು ಅದನ್ನು ಅವರಿಂದ ಎರವಲು ಪಡೆದುಕೊಂಡರು. ಹೀಗಾಗಿ ಇಪ್ಪತ್ನಾಲ್ಕು ಸಂಖ್ಯೆ ದೊಡ್ಡ ಅಗತ್ಯತೆ ಆಗಿ ಹೋಗಿತು. ನಾನೊಬ್ಬ ವ್ಯಕ್ತಿಯನ್ನು ಬಲ್ಲೆ. ಆತನ ಹೆಸರು ಸ್ವಾಮಿ ಸತ್ಯಭಕ್ತ. ಈತನನ್ನು ಈ ಅಸ್ತಿತ್ವ ಏಕೆ ಸಹಿಸುತ್ತಿದೆ ಎಂದು ನಾನು ಅಚ್ಚರಿಪಟ್ಟಂತಹ ವಿರಳ ವ್ಯಕ್ತಿ ಆತ. ಆತ ತನ್ನನ್ನು ಇಪ್ಪತ್ತೈದನೆಯ ತೀರ್ಥಂಕರನೆಂದು ಭಾವಿಸಿಕೊಂಡಿದ್ದ. ಮಹಾವೀರರು ಇಪ್ಪತ್ನಾಲ್ಕನೆಯ ತೀರ್ಥಂಕರರು. ಜೈನರಿಗೆ ಸತ್ಯಭಕ್ತನನ್ನು ಕ್ಷಮಿಸಲು ಆಗಲಿಲ್ಲ. ಅವರು ಆತನಿಗೆ ಬಹಿಷ್ಕಾರ ಹಾಕಿದರು. ನಾನು ಆತನಿಗೆ ಹೇಳಿದೆ, ಸತ್ಯಭಕ್ತ, ನೀನು ತೀರ್ಥಂಕರ ಆಗಲು ಬಯಸಿದರೆ ಮೊದಲನೆಯ ತೀರ್ಥಂಕರ ಏಕೆ ಆಗಬಾರದು? ಇಡೀ ಜೀವನ ಕಷ್ಟಪಟ್ಟು ಕೊನೆಯವನು ಇಪ್ಪತ್ತೈದನೆಯವನಾಗಿ ಕ್ಯೂನಲ್ಲಿ ಏಕೆ ನಿಲ್ಲಬೇಕು? ನೋಡು, ನಿನ್ನ ಹಿಂದೆ ಯಾರೂ ಇಲ್ಲ. ಆತ ಬಹಳಷ್ಟು ಶ್ರಮಪಟ್ಟ, ನೂರಾರು ಪುಸ್ತಕಗಳನ್ನು ಬರೆದ. ಇವು ಅತ್ಯಂತ ಪಾಂಡಿತ್ಯಪೂರ್ಣವಾಗಿ ಇದ್ದವೂ ಸಹ. ಇದುವೂ ಸಹ ಆತ ಮೂರ್ಖನಾಗಿದ್ದ ಎಂಬುದನ್ನು ಪ್ರಮಾಣಿಸುತ್ತದೆ.
ಸಾಧಾರಣ ಮೂರ್ಖನಲ್ಲ, ಅತಿ ವಿಶಿಷ್ಟ ಮೂರ್ಖ. ನಾನು ಆತನಿಗೆ ಹೇಳಿದೆ, ನೀನು ಸತ್ಯವನ್ನು ಅರಿತಿರುವುದಾದರೆ ನಿನ್ನದೇ ಆದ ಧರ್ಮವನ್ನೇಕೆ ಸ್ಥಾಪಿಸಬಾರದು? ಆತ ಹೇಳಿದ, ಸಮಸ್ಯೆ ಇರುವುದು ಎಲ್ಲಿಯೇ, ನನಗೆ ಖಾತರಿಯಿಲ್ಲ. ನಾನು ಹೇಳಿದೆ, ಹಾಗಿದ್ದರೆ ಇತರರನ್ನು ಕಾಡಬೇಡ, ಮೊದಲು ಖಾತರಿಯನ್ನು ಪಡೆದುಕೋ. ಇರು, ನಿನ್ನ ಪತ್ನಿಯನ್ನು ಕರೆಯುತ್ತೇನೆ. ಆತ ಹೇಳಿದ, ಇಲ್ಲ, ಬೇಡ. ನಾನು ಹೇಳಿದೆ, ನಿಲ್ಲು, ನಾನು ನಿನ್ನ ಪತ್ನಿಯನ್ನು ಕರೆಯುತ್ತಿದ್ದೇನೆ, ನೀನು ನನ್ನನ್ನು ತಡೆಯಲಾರೆ. ಆದರೆ ನಾನು ಕರೆಯುವ ಅಗತ್ಯವೇ ಇರಲಿಲ್ಲ. ಆಕೆ ಆ ವೇಳೆಗೆ ಬಂದಾಗಿತ್ತು. ಆಕೆ ಬರುತ್ತಿದ್ದುದನ್ನು ನಾನು ಕಂಡಿದ್ದೆ. ಆದ್ದರಿಂದಲೇ ನಾನು ಆತನಿಗೆ ನನ್ನನ್ನು ತಡೆಯಬೇಡ ಎಂದು ಹೇಳಿದ್ದು. ಆಕೆಯನ್ನು ತಡೆಯುವ ಶಕ್ತಿ ಯಾರಿಗೂ ಇರಲಿಲ್ಲ. ಆಕೆ ಆ ವೇಳೆಗಾಗಲೇ ಬರುತ್ತಾ ಇದ್ದಳು. ನೀವು ಪಾಶ್ಚಾತ್ಯರು ಕಮಿಂಗ್ ಪದವನ್ನು ಬಳಸುವ ಅರ್ಥದಲ್ಲಿ ನಾನು ಬಳಸುತ್ತಿಲ್ಲ. ಆಕೆ ನಿಜವಾಗಿಯೂ ಬರುತ್ತಿದ್ದಳು ಹಾಗೂ ಆಕೆ ವೇಗವಾಗಿ ಬಂದಳು. ನನ್ನ ಅರ್ಥ, ಆಕೆ ನುಗ್ಗಿದಳು ಹಾಗೂ ನನ್ನನ್ನು ಕೇಳಿದಳು, ನೀವು ಏಕೆ ನಿಮ್ಮ ಸಮಯವನ್ನು ಈ ಮೂರ್ಖನೊಡನೆ ಕಳೆಯುತ್ತಿದ್ದೀರಿ? ನಾನು ನನ್ನ ಇಡೀ ಜೀವನವನ್ನು ಈತನೊಡನೆ ಕಳೆದದ್ದಾಗಿದೆ ಹಾಗೂ ಎಲ್ಲವನ್ನು ಕಳೆದುಕೊಂಡದ್ದು ಮಾತ್ರವಲ್ಲ, ನನ್ನ ಧರ್ಮವನ್ನು ಸಹ ಕಳೆದುಕೊಂಡಿದ್ದೇನೆ. ಈತ ಬಹಿಷ್ಕರಿಸಲ್ಪಟ್ಟಿದ್ದಾನೆ ಎಂಬ ಕಾರಣಕ್ಕಾಗಿ ನಾನು ಸಹ ಬಹಿಷ್ಕೃತಳಾಗಿದ್ದೇನೆ. ಲಕ್ಷಾಂತರ ಜನ್ಮಗಳ ನಂತರ ವ್ಯಕ್ತಿಗೆ ಜೈನನಾಗಿ ಹುಟ್ಟುವ ಅವಕಾಶ ದೊರಕುತ್ತದೆ. ಈತ ತಾನು ಅಧಃಪತನಗೊಂಡಿದ್ದು ಮಾತ್ರವಲ್ಲದೆ ನನ್ನನ್ನು ಸಹ ಬೀಳಿಸಿದ. ಅದೃಷ್ಟವಶಾತ್ ಈತ ಷಂಡನಾಗಿರುವುದರಿಂದ ನಮಗೆ ಮಕ್ಕಳು ಆಗಲಿಲ್ಲ. ಇಲ್ಲದಿದ್ದರೆ ಅವರುಗಳು ಸಹ ಬಹಿಷ್ಕೃತರಾಗುತ್ತಿದ್ದರು. ನಾನು ನಕ್ಕು ಹೇಳಿದೆ, ನಗು, ಇದು ಮಜವಾಗಿದೆ. ನೀನು ನಪುಂಸಕ. ಇದನ್ನು ನಾನು ಹೇಳುತ್ತಿಲ್ಲ, ನಿನ್ನ ಹೆಂಡತಿ ಹೇಳುತ್ತಿದ್ದಾಳೆ. ಗೈನಕಾಲಜಿಯ ಬಗ್ಗೆ ಆಕೆಗೆ ಎಷ್ಟು ತಿಳಿದಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಆಕೆ ಹೇಳಿದಾಗ ನೀನು ತಲೆ ತಗ್ಗಿಸಿಕೊಂಡು ಕೇಳಿಸಿಕೊಳ್ಳುತ್ತಿರುವುದು ಆಕೆ ಗೈನಕಾಲಜಿಸ್ಟ್ ಎಂಬುದನ್ನು ನಿರೂಪಿಸುತ್ತದೆ. ನೀನು ನಪುಂಸಕ. ವಾಹ್, ನಿನಗೆ ನಿನ್ನ ಹೆಂಡತಿಯನ್ನೇ ಅನುಯಾಯಿ ಆಗಿಸಿಕೊಳ್ಳಲು ಆಗದಿರುವಾಗ ನೀನು ಇಪ್ಪತ್ತೈದನೆಯ ತೀರ್ಥಂಕರ ಎಂದು ಸಾಬೀತುಪಡಿಸಲು ಯತ್ನಿಸುತ್ತಿರುವೆ. ಇದು ನಿಜಕ್ಕೂ ಹಾಸ್ಯಾಸ್ಪದವಾಗಿದೆ ಸತ್ಯಭಕ್ತ. ಆತನ ನಿಜವನ್ನು ನಾನು ಕಂಡುಕೊಂಡೆ ಎಂದು ಆತ ನನ್ನನ್ನು ಎಂದಿಗೂ ಕ್ಷಮಿಸಲಿಲ್ಲ. ಸತ್ಯಭಕ್ತ ಎಂದಿಗೂ ಸಹ ವೈರಿಯೇ ಆಗಿದ್ದಾನೆ. ಆದರೂ ಆತನ ಬಗ್ಗೆ ನನಗೆ ಸಹಾನುಭೂತಿಯಿದೆ. ಕನಿಷ್ಠ ಆತ ತನಗೊಬ್ಬ ವೈರಿಯಿದ್ದಾನೆ ಎಂದು ಹೇಳಿಕೊಳ್ಳಬಹುದು. ಸ್ನೇಹಿತನ ಬಗ್ಗೆ ಹೇಳುವುದಾದರೆ ಆತನಿಗೆ ಯಾರೂ ಇಲ್ಲ. ಅದಕ್ಕೆ ಶ್ರೇಯಸ್ಸು ಆತನ ಪತ್ನಿಗೆ ಸಲ್ಲಬೇಕು. ಇದೇ ರೀತಿ ಮೊರಾರ್ಜಿ ದೇಸಾಯಿಯು ನನ್ನ ವೈರಿಯಾದ. ನನ್ನ ಕಡೆಯಿಂದ ಯಾವುದೇ ಕಾರಣ ಇಲ್ಲದಿದ್ದರೂ ಸಹ ಯಾವುದೇ ರಾಜಕೀಯ ಪ್ರಾಮುಖ್ಯತೆ ಇಲ್ಲದ ಒಬ್ಬ ಯುವಕನಿಗಾಗಿ ನಾನು ತೊಂಬತ್ತು ನಿಮಿಷಗಳ ಕಾಲ ತಾನು ತೊಂಬತ್ತು ನಿಮಿಷಗಳ ಕಾಲ ಕಾಯಬೇಕಾಯಿತು ಎಂಬುದು ಆತನ ಅಹಂಗೆ ಮಹತ್ತಾದ ಪೆಟ್ಟು ಕೊಟ್ಟಿತು. ಆ ಯುವಕನಿಗಾಗಿ ಪ್ರಧಾನಮಂತ್ರಿ ಕಾರಿನ ಬಾಗಿಲು ತೆಗೆದು ನಿಂತಾಗ ಆ ದೃಶ್ಯ ನನ್ನ ಕಣ್ಣುಗಳಿಗೆ ಇಂದು ಕಟ್ಟಿದಂತೆಯೇ ಇದೆ. ಅದನ್ನು ವಿವರಿಸುವ ಬಗೆ ಹೇಗೆ? ಆ ವ್ಯಕ್ತಿಯ ವಿಷಯದಲ್ಲಿ ಏನೋ ನೆಚ್ಚಲಾಗದ ಜಾರಿಕೊಳ್ಳುವ ವಿಷಯ ಇದೆ. ನೀವು ಅದನ್ನು ಹಿಡಿಯಲು ಆಗದು. ಅದು ಪುನಃ ಪುನಃ ಜಾರಿ ಹೋಗುವುದು ಹಾಗೂ ಪ್ರತಿ ಸಲ ಜಾರಿದಾಗಲೂ ಸಹ ಅದು ಇನ್ನಷ್ಟು ಹೊಲಸಾಗುವುದು. ಆತನ ಕಣ್ಣುಗಳಲ್ಲಿ ಈ ಗುಣ ಇತ್ತು. ನನಗೆ ಚೆನ್ನಾಗಿ ನೆನಪಿದೆ. ನಾನು ಆತನನ್ನು ನಂತರ ಮೂರು ಸಲ ಕಂಡಿದ್ದೇನೆ. ಅದು ಪ್ರಾಯಶಃ ಮತ್ಯಾವುದೋ ವರ್ತುಲದಲ್ಲಿ ಬರಬಹುದು. ಬಲು ಒಳ್ಳೆಯದು. ಇಂತಹ ಅನುಭವದ ನಂತರ ಕೇವಲ ನಕಾರ ಮಾತ್ರ ಒಳ್ಳೆಯದಾಗಿರಬಲ್ಲದು, ಏಕೆಂದರೆ ನಕಾರದಂತಹ ಮತ್ತೊಂದಿಲ್ಲ. ಬಲು ಒಳ್ಳೆಯದು. ಗೀತ್ ಭಾರತಿ, ನಿಲ್ಲಿಸು ಇನ್ನು. ನನಗೆ ಮಾಡಲು ಇತರೆ ಕೆಲಸಗಳಿವೆ. ಗುಡಿಯ ಬಾಗಿಲು ತೆರೆದು ನನಗೆ ಅದರ ನೆನಪು ಮಾಡಿದ್ದಾಳೆ. ಜೈ ಓಶೋ, ಜೈ ಜೈ ಓಶೋ.